ಕರ್ನಾಟಕ ಪ್ರಾಂತ ರೈತ ಸಂಘ ನಿನ್ನೆ ನಡೆದಂಥ ಒಂದು ತಾಲೂಕು ಸಮಿತಿಯನ್ನು ರಚನೆ ಮಾಡಿ ನೂತನ ಪದಾಧಿಕಾರಿಗಳು ಇವತ್ತು ತಹಸೀಲ್ದಾರ್ ಮುಖಾಂತರ ಒಂದು ಮೆಮೊರಾಂಡಮ್ ಕೊಡಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಏನಂತ ಹೇಳಿದ್ರೆ, ಮೆಕ್ಕೆಜೋಳವನ್ನು ಖರೀದಿ ಕೇಂದ್ರ ತಕ್ಷಣನೇ ಮಾಡಬೇಕು ಅಂತೇಳಿ. ಇವತ್ತು ರೈತರಿಗೆ ಮಳೆ ಬಂದು, ಅಷ್ಟ ಇಷ್ಟ ಮಳೆ ಬಂದು ಸ್ವಲ್ಪ ಬೆಲೆ ಬಂದಿದೆ. ಇವತ್ತು ಮೆಕ್ಕೆಜೋಳ ಮೆಕ್ಕೆಜೋಳ ಬಂದಿರತಕ್ಕಂಥದ್ದು ಎರಡು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಇದ್ದಿದ್ದು ಈಗ ಕೇವಲ ಸಾವಿರದ ಐನೂರು ಆರುನೂರು ರೂಪಾಯಿಗೆ ಇವತ್ತು ಮಾರಾಟ ಮಾಡ್ತಕ್ಕಂಥದ್ದು ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರಿಗೆ ತುಂಬ ಖರ್ಚು ಬರ್ತಾ ಇದೆ. ಅದನ್ನು ಹದ ಮಾಡಬೇಕಂದಾಗ ರೈತರಿಗೆ ಖರ್ಚು ಬರ್ತಾ ಇದೆ, ಬೆಲೆ ಇಡ್ಲಾಗಲೂ ಕೂಡ ಹೆಚ್ಚು ಖರ್ಚು ಬಂದಿದೆ. ತಕ್ಷಣ ಇವತ್ತು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ರೈತರ ಹತ್ರ ಖರೀದಿ ಕೇಂದ್ರಗಳನ್ನು ಮಾಡಿ ಮೆಕ್ಕೆಜೋಳವನ್ನು ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ತಕ್ಷಣನೇ ಬಾಗೇಪಲ್ಲಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರ ಕೈಯನ್ನು ಇವತ್ತು ಸರ್ಕಾರ ಹಿಡಿಬೇಕಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ತಹಸೀಲ್ದಾರ್ಗೆ ಒಂದು ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀವಿ. ಅವರು ಸರ್ಕಾರಕ್ಕೆ ತಲುಪ್ತಾರೆ. ಈ ಮೂಲಕ ಸರ್ಕಾರಕ್ಕೆ ನಾವು ಕೂಡ ಒತ್ತಾಯ ಮಾಡ್ತೀವಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಏನಿದೆ, ರೈತರು ಏನು ಬೆಂಬಲ ಬೆಲೆಗೆ ಸೀಮಿತವಾಗಿರ್ತಕ್ಕಂಥ, ರೈತರು ಬಂಡವಾಳ ಹಾಕಿರ್ತಕ್ಕಂಥ ಅರ್ಧ ಪರ್ ಅರ್ಧ ಅಂದ್ರೆ ಸಾವಿರ ರೂಪಾಯಿ ಬ ರೈತರು ಇಟ್ಟಿದ್ರೆ ಐನೂರು ರೂಪಾಯಿ ಸಹಾಯಧನವನ್ನು ಹಾಕಿ ಇವತ್ತು ರೈತರು ಕೊಡಬೇಕಾದಂತ ಏನಿದೆ, ಆ ರೀತಿ ಇವತ್ತು ಆ ಮೆಕ್ಕೆಜೋಳಕ್ಕೆ ಇವತ್ತು ರೇಟ್ ಕೊಡಬೇಕು. ಅವ್ರೇನು ಹೇಳಿದ್ರು, ಸಾವಿರದ ನಾನ್ನೂರು ರೂಪಾಯಿ ಎರಡು ಸಾವಿರದ ನಾನ್ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ಇವತ್ತು ಮೆಕ್ಕೆಜೋಳಕ್ಕೆ ಇವತ್ತು ಆಗ್ತಕ್ಕಂಥದ್ದಲ್ಲ, ಅದು ಮೂರು ಸಾವಿರ ರೂಪಾಯಿ ಇವತ್ತು ಮೆಕ್ಕೆಜೋಳವನ್ನು ಇವತ್ತು ಕೊಂಡ್ಕೋಬೇಕು, ಆ ರೈತರ ಕೈಯನ್ನು ಹಿಡಿಬೇಕು ಅಂತೇಳಿ ಇವತ್ತು ಸರ್ಕಾರಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಬಾಗೇಪಲ್ಲಿ ತಾಲೂಕು ಸಮಿತಿಯಿಂದ ನಾವು ಒತ್ತಾಯವನ್ನು ಮಾಡ್ತೇವೆ.